ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಮೊನ್ನೆ ವಾಲ್ಮೀಕಿ ಜಯಂತಿ ದಿನ ಸಿಎಂ ಸಿದ್ದರಾಮಯ್ಯ ಹೇಳಿದ ಅದೊಂದು ಮಾತೆ ಇದೀಗ ಕಾಂಗ್ರೆಸ್ ನಾಯಕರನ್ನ ನಿಂತಲ್ಲಿ ನಿಲ್ಲೋದಕ್ಕೆ ಬಿಡ್ತಾ ಇಲ್ಲ, ಕೂತಲ್ಲಿ ಕೂರೋದಕ್ಕೆ ಬಿಡ್ತಾ ಇಲ್ಲ. ಸಂಪುಟ ಪುನರಾರಚನೆ ಮಾಡುವಾಗ ನೋಡೋಣ ಅಂತ ಸಿಎಂ ಹೇಳಿದ್ದಕ್ಕೂ ಕಾಂಗ್ರೆಸ್ನಲ್ಲಿ ಆಗಲೇ ಸದ್ದು ಮಾಡ್ತಾ ಇದ್ದ ನವೆಂಬರ್ ಕ್ರಾಂತಿಗೂ ಒಂದಕ್ಕೊಂದು ತಾಳೆ ಹಾಕಿ ಎಲ್ರೂ ತಮ್ಮದೇ ಲೆಕ್ಕಾಚಾರದಲ್ಲಿ ಮುಳುಗೇಳ್ತಿದ್ದಾರೆ. ಇದರ ನಡುವೆ ಅಕ್ಟೋಬರ್ ಹದಿಮೂರರಂದು ಅಂದ್ರೆ ಮುಂದಿನ ಸೋಮವಾರ ಸಿಎಂ ಸಿದ್ದರಾಮಯ್ಯ ತಮ್ಮೆಲ್ಲ ಸಂಪುಟ ಸಹೋದ್ಯೋಗಿಗಳಿಗೆ ಡಿನ್ನರ್ ಮೀಟಿಂಗ್ ಏರ್ಪಾಡು ಮಾಡಿದ್ದಾರೆ. ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬುವ ಹೊತ್ತಿಗೆ ಸಂಪುಟದಲ್ಲಿ ಮಹತ್ವದ ಬದಲಾವಣೆ ಆಗುವ ಸುಳಿವು ಸಿಕ್ಕಿದ್ದು, ಇದಕ್ಕೆ ಪೂರ್ವಭಾವಿಯಾಗಿಯೇ ಸಿಎಂ ಡಿನ್ನರ್ ಮೀಟಿಂಗ್ ಕರೆದಿದ್ದಾರೆ ಎಂಬ ವಿಶ್ಲೇಷಣೆ ಶುರುವಾಗಿದೆ. ಡಿನ್ನರ್ ಮೀಟಿಂಗ್ನಲ್ಲಿ ಸಂಪುಟ ಪುನರಾರಚನೆ, ಪಕ್ಷ ಸಂಘಟನೆ, ಸರ್ಕಾರದ ನಿರ್ಧಾರಗಳು, ಸರ್ಕಾರದ ಯೋಜನೆಗಳ ಜಾರಿ ಮಾಡುವ ಬಗ್ಗೆ, ಐದು ಗ್ಯಾರಂಟಿಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡೋದು, ಅಭಿವೃದ್ಧಿ ಕಾರ್ಯಗಳ ಬಗ್ಗೆಯೂ ಚರ್ಚೆ ಆಗಲಿದೆ. ಹಾಗೆ ಮುಂದಿನ ಪಂಚಾಯಿತಿ ಮತ್ತು ಜಿಬಿಎ ಚುನಾವಣೆ ಬಗ್ಗೆಯೂ ಮಹತ್ವದ ಚರ್ಚೆ ನಡೆಯುವ ಸಾಧ್ಯತೆ ಇದೆ ಅನ್ನೋದು ಕಾಂಗ್ರೆಸ್ ಮೂಲಗಳಿಂದ ಸಿಗ್ತಾ ಇರುವ ಮಾಹಿತಿ. ಆತ್ಮೀಯರೇ, ಅಕ್ಟೋಬರ್ ಹದಿಮೂರರಂದು ಕರೆದಿರುವ ಡಿನ್ನರ್ ಮೀಟಿಂಗ್ ಮೂಲಕ ಸಿದ್ದರಾಮಯ್ಯ ತಮ್ಮ ಕುರ್ಚಿ ಗಟ್ಟಿ ಮಾಡಿಕೊಳ್ಳುವ ಸಿದ್ಧತೆ ಆರಂಭಿಸಿದ್ದಾರೆ ಅನ್ನೋ ಚರ್ಚೆಯೂ ಜೋರಾಗಿದೆ. ಹಾಗಿದ್ರು ಅದೇ ಸಿಎಂ ಚೇರ್ ಮೇಲೆ ಕಣ್ಣಿಟ್ಟಿರುವ ಡಿಸಿಎಂ ಡಿಕೆಶಿ ಮಾತ್ರ ಡಿನ್ನರ್ ಸಭೆ ಕರೆದ್ರೆ ತಪ್ಪೇನಿದೆ, ನನ್ನನ್ ಕರೆದ್ರೆ ಹೋಗಿ ಸಲಹೆ ಕೊಡ್ತೇನೆ, ಅನಾವಶ್ಯಕವಾಗಿ ಈ ವಿಚಾರದಲ್ಲಿ ಯಾರೂ ಗೊಂದಲ ಸೃಷ್ಟಿಸುವ ಅಗತ್ಯ ಇಲ್ಲ ಅಂತ ಸಂಭಾವ್ಯ ಸಿಎಂ ಬದಲಾವಣೆ ಚರ್ಚೆಯ ಬಗ್ಗೆ ಮೊದಲೇ ಸ್ಪಷ್ಟನೆ ನೀಡುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಇನ್ನು ಸರ್ಕಾರದ ಸಚಿವರಿಂದಲೂ ಸಿಎಂ ಕರೆದಿರುವ ಡಿನ್ನರ್ ಮೀಟಿಂಗ್ ಬಗ್ಗೆ ತಮ್ಮದೇ ಆದ ಅಭಿಪ್ರಾಯ ಹೊರಬಿದ್ದಿದೆ. ಸಿಎಂ ಊಟ ಹಾಕ್ಸೋದು, ಚರ್ಚೆ ಮಾಡೋದು ಸಾಮಾನ್ಯ, ಊಟಕ್ಕೂ ನವೆಂಬರ್ ಕ್ರಾಂತಿಗೂ ಸಂಬಂಧವೇ ಇಲ್ಲ ಅನ್ನೋದು ಬಹುತೇಕ ಸಚಿವರ ವಾದ. ಇಷ್ಟೇ ಅಲ್ಲ, ಸಿಎಂ ಡಿನ್ನರ್ ಮೀಟಿಂಗ್ ಕರೆದ ಬೆನ್ನಲ್ಲೇ ಸಚಿವ ಸಂಪುಟ ಪುನರಾರಚನೆ ಬಗ್ಗೆ ಚರ್ಚೆ ಗರಿಗೆದರಿದೆ. ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಿದ ಬಳಿಕ ಸಂಪುಟದಿಂದ ಕೆಲ ಸಚಿವರ ಬದಲಾವಣೆ ಮಾಡೋದು ನಿಶ್ಚಿತ ಅನ್ನೋ ಚರ್ಚೆಗೆ ಈಗ ಬಲ ಬಂದಿದೆ. ಇತ್ತೀಚೆಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಬೆಂಗಳೂರಲ್ಲಿ ಶಾಸಕರು ಸಚಿವರುಗಳ ಸಭೆ ಮಾಡಿದ್ರು. ಸಚಿವರ ವಿರುದ್ಧ ಶಾಸಕರ ದೂರುಗಳನ್ನ ಲಿಸ್ಟ್ ಮಾಡಿದ್ದಾರೆ. ಯಾವ್ಯಾವ ಸಚಿವರು ಏನೇನ್ ಮಾಡಿದ್ದಾರೆ ಅಂತೆಲ್ಲ ರಿಪೋರ್ಟ್ ಕಾರ್ಡ್ ರೆಡಿ ಆಗ್ತಾ ಇದೆ. ಇದ್ರ ಆಧಾರದ ಮೇಲೆ ಸಚಿವರುಗಳಲ್ಲಿ ಯಾರನ್ನ ಬಿಡಬೇಕು, ಯಾರನ್ನ ಉಳಿಸ್ಕೊಳ್ಬೇಕು ಮತ್ತು ಯಾವ ಶಾಸಕರನ್ನ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು ಅನ್ನೋದು ನಿರ್ಧಾರ ಆಗಲಿದೆ.
ಸರ್ಕಾರಕ್ಕೆ ಮುಜುಗರ ತಂದವರನ್ನ ಬಿಟ್ಟು ಪಕ್ಷ ಸಂಘಟನೆಯಲ್ಲಿ ಸಕ್ರಿಯರಾದವರನ್ನ ಸೇರಿಸಿಕೊಳ್ಳಬಹುದು. ಭ್ರಷ್ಟಾಚಾರ ಆರೋಪ ಹೊತ್ತವರನ್ನ ಕಿತ್ತೆಗೆದು ಜನಮನ್ನಣೆ ಪಡೆದವರನ್ನ ಸಚಿವರನ್ನಾಗಿ ಮಾಡಬಹುದು. ಅಧಿಕಾರ ಇದ್ದಾಗಿನ ಕಾರ್ಯವೈಖರಿಯೇ ಮಾನದಂಡ ಆಗಲಿದ್ದು, ಹೊಸಬರಿಗೆ ಸಾಮರ್ಥ್ಯವೇ ಮಾನದಂಡ ಆಗಲಿದೆ. ಹಾಗೆ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾದವರಿಗೂ ಕೋಕ್ ಕೊಟ್ಟು ಸಮುದಾಯಕ್ಕೊಂದು ಪ್ರಾತಿನಿಧ್ಯದ ಆಧಾರದ ಮೇಲೆ ಹೊಸಬರ ನೇಮಕ ಆಗಲಿದೆ. ಸುರ್ಜೇವಾಲಾ ಸಭೆಯಲ್ಲಿ ಶಾಸಕರು ದೂರು ನೀಡಿರುವ ಸಚಿವರನ್ನ ಬದಲಿಸಿ ಕೆಲಸ ಮಾಡುವ ಹುಮ್ಮಸ್ಸುಳ್ಳ ಹೊಸಬರಿಗೆ ಮಣೆ ಹಾಕುವ ಲೆಕ್ಕಾಚಾರದಲ್ಲಿದೆ ಹೈಕಮಾಂಡ್. ಹೀಗೆ ಸಂಪುಟ ಪುನರ್ ರಚನೆಯ ಚರ್ಚೆ ಗರಿಗೆದರುತ್ತಿರುವಾಗಲೇ ಸಿದ್ದರಾಮಯ್ಯ ಸಂಪುಟದ ಮೂವರು ಹಿರಿಯ ಸಚಿವರು ಬೆಂಗಳೂರಿನ ಅಪಾರ್ಟ್ಮೆಂಟ್ ಒಂದರಲ್ಲಿ ರಹಸ್ಯ ಸಭೆ ಮಾಡಿದ್ರು. Satish Jarkiholi, H C Mahadevappa, doctor G Parameshwar ಮಾಡಿರುವ ಗುಪ್ತ ಸಭೆ ಹಲವು ಪ್ರಶ್ನೆಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಆದ್ರೆ ಇದು ಮೀಟಿಂಗ್ ಅಲ್ಲ, ಕೇವಲ ಈಟಿಂಗ್ ಅಂತ ತ್ರಿವಳಿ ಸಚಿವರು ಬಳಿಕ ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಅನುಮಾನ ಮಾತ್ರ ಕಾಡ್ತಾನೇ ಇದೆ. ಹಾಗೇನಾದ್ರೂ ನವೆಂಬರ್ನಲ್ಲಿ ಸಂಪುಟ ಪುನರಾರಚನೆ ಆದ್ರೆ ಸಿದ್ದರಾಮಯ್ಯ ಸೇಫ್ ಆಗ್ತಾರೆ. ಐದು ವರ್ಷ ನಾನೇ ಸಿಎಂ ಅಂದಿರುವ ಕಾರಣಕ್ಕೆ ಚರ್ಚೆ ಮುನ್ನೆಲೆಗೆ ಬಂದಿದ್ದು, ಪುನರ್ರಚನೆ ಆಗೋದೇ ಆದ್ರೆ ಸಿಎಂ ಬದಲಾವಣೆಯಂತೂ ಆಗಲ್ಲ ಅನ್ನೋ ಚರ್ಚೆಗಳು ಆಗ್ತಾ ಇದೆ. ಸಿಎಂ ಅಧಿಕಾರ ಹಸ್ತಾಂತರ ಅನುಮಾನ ಎಂಬ ಲೆಕ್ಕಾಚಾರದಲ್ಲಿದ್ದಾರೆ ಡಿಕೆಶಿ. ಸಿಎಂ ಜೊತೆಗಿನ ಕೆಲ ಕಾರ್ಯಕ್ರಮಗಳಲ್ಲಿ ಈಗಾಗಲೇ ಅಂತರ ಕಾಯ್ದುಕೊಂಡಿದ್ದಾರೆ ಡಿಕೆ. ದಸರಾ ಉದ್ಘಾಟನೆ, ಬೆಂಗಳೂರು ಸಿಟಿ ರೌಂಡ್ಸ್, ಪ್ರವಾಹ ಸಮೀಕ್ಷೆ, ಕೊಪ್ಪಳ ಫಲಾನುಭವಿಗಳ ಸಮಾವೇಶ, ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಿಂದಲೂ ಅಂತರ ಕಾಯ್ದುಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್.